ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಿನ್ನೆ ನಮ್ಮ ಮನೆಗೆ ಒಬ್ಬರು ಬಂದಿದ್ದರು. ಅವರು ನಾನು ಮಾತಾಡ್ತಾ ಕೊಳ್ತಾಗ ಅವರು ನನ್ನ ಹತ್ರ ಒಂದು ಪ್ರಶ್ನೆಯನ್ನು ಕೇಳಿದರು. ದೇವರು ನಿಜವಾಗ್ಲೂ ಇದ್ದಾರಾ? ನಮ್ಮ ಕಷ್ಟ ಕಾಲಕ್ಕೆ ಅವ್ರು ಆಗ್ತಾರಾ? ನಮ್ಮ ಸಮಸ್ಯೆಗಳಿಗೆ ಪರಿಹಾರವಾಗಿ ಅವರು ಬರ್ತಾರಾ? ನಮ್ಮ ನಂಬಿಕೆಯಲ್ಲಿ ಅವರು ಇದ್ದಾರಾ? ಖಂಡಿತವಾಗಿಯೂ ಇದ್ದಾರಾ? ಹೇಳಿ, ನಿಮ್ಮ ಅನುಭವ ಏನು ಅಂತ ಕೇಳಿದರು. ಹಾಗೆ ಅವರು ಇನ್ನೊಂದು ಪ್ರಶ್ನೆಯನ್ನು ಕೇಳಿದರು. ದೇವರಿಲ್ಲ, ದೇವರನ್ನ ನಂಬೋದೇ ಇಲ್ಲಲ್ಲ, ನಾಸ್ತಿಕರಾಗಿರ್ತಾರಲ್ಲ, ಅವರು ಜೀವನದಲ್ಲಿ ನಿಜವಾಗ್ಲೂ ಖುಷಿಯಾಗಿದ್ದಾರಾ, ಇಲ್ಲ ಖುಷಿಯಾಗಿರುವಂತೆ ನಾಟಕ ಮಾಡ್ತಾ ಇದ್ದಾರಾ, ಇಲ್ಲ ಅವ್ರ ಜೀವನದಲ್ಲಿ ನಿಜವಾಗ್ಲೂ ಸಂತೋಷವಾಗಿದ್ದಾರಾ, ಯಾವುದೇ ರೀತಿ ಕಷ್ಟ ದುಃಖ ಸಮಸ್ಯೆಗಳು ಅವ್ರ ಜೀವನದಲ್ಲಿ ಬರೋದೇ ಇಲ್ವಾ, ಅಷ್ಟೊಂದು ಆರಾಮಾಗಿದ್ದಾರಾ ಅವರು? ಹಾಗಾದರೆ ದೇವರನ್ನ ನಂಬಿದವರ ಜೀವನದಲ್ಲೇ ಕಷ್ಟ ದುಃಖ ಸಮಸ್ಯೆಗಳಿದಾವಾ? ಇದ್ರ ಬಗ್ಗೆ ನನಗೆ ಸ್ವಲ್ಪ ಗೊಂದಲ ಇದೆ, ನಿಮಗೆ ಅರ್ಥವಾದಷ್ಟು ನನಗೆ ಸ್ವಲ್ಪ ಇದರ ಬಗ್ಗೆ ಹೇಳಿ ಅಂತ ಕೇಳಿದರು ಸ್ನೇಹಿತರೆ. ಅದನ್ನೇ ನಾನು ಈ ವಿಡಿಯೋದಲ್ಲಿ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ಇದರ ಅರ್ಥ ನಿಗೂಢವಾಗಿದೆ. ಅರ್ಥ ಮಾಡ್ಕೊಂಡವರಿಗೆ ಮಾತ್ರ ಭಗವಂತ ಇದಾನೋ ಇಲ್ವೋ, ಅವರೇ ನಮ್ಮನ್ನು ಮುನ್ನಡೆಸ್ತಾ ಇದ್ದಾರೋ ಇಲ್ವೋ, ನಾವೇ ಸ್ವತಃ ನಡೀತಾ ಇದ್ದೀವೋ ಅನ್ನುವ ಅರಿವು ಉಂಟಾಗತ್ತೆ ಸ್ನೇಹಿತರೆ. ನಾನು ಹೇಳಿದೆ ಅವರಿಗೆ, ದೇವರನ್ನು ಯಾರು ನಂಬೋದಿಲ್ಲ, ಗುರುವಿನ ಅರಿವಿನ ಶಕ್ತಿಯನ್ನು ಯಾರು ತಿಳಿಯೋದಿಲ್ವೋ ಅವರು ಜೀವನದಲ್ಲಿ ತುಂಬಾ ದುಃಖದಲ್ಲಿರ್ತಾರೆ ಅಂತ ಹೇಳಿದೆ. ಅದಕ್ಕೆ ಅವರು ಅದು ಹೇಗೆ ಅಂತ ಹೇಳಿ ಉದಾಹರಣೆಯಾಗಿ ಹೇಳಿ ಅಂತ ಹೇಳಿದರು ಸ್ನೇಹಿತರೆ. ಅದಕ್ಕೆ ನಾನು ನನ್ನನ್ನೇ ಉದಾಹರಣೆಯಾಗಿ ಇಟ್ಕೊಂಡು ಹೇಳಲಿಕ್ಕೆ ಶುರು ಮಾಡಿದ್ದೀನಿ. ಈಗ ಉದಾಹರಣೆಯಾಗಿ ನಾನು ದೇವರನ್ನು ನಂಬ್ತಾ ಇಲ್ಲ. ಯಾವುದೇ ಶಕ್ತಿ, ದೇವರು, ಗುರುವು ಅಂತ ಹೇಳಿ ಇಲ್ಲಿ ಯಾವುದೇ ಶಕ್ತಿಗಳು ಇಲ್ಲ. ನಾವು ನಮ್ಮ ಸ್ವಂತ ಪರಿಶ್ರಮದಿಂದಲೇ ಇಲ್ಲಿ ನಾವು ಬದುಕಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಮನಸ್ಸಿಟ್ಟು ಕೇಳಿಸ್ಕೊಂಡು ಯೋಚನೆ ಮಾಡಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇದರ ನಿಗೂಢ ಅರ್ಥ, ದೇವರಿದಾರೋ ಇಲ್ವೋ, ಅವರೇ ನಮ್ಮನ್ನು ಮುನ್ನಡೆಸ್ತಾ ಇದ್ದಾರೋ ಇಲ್ವೋ, ಸ್ವತಃ ನಾವೇ ನಡೀತಾ ಇದ್ದೀವೋ ಅಂತ ಹೇಳಿ ನಿಮಗೆ ಅರ್ಥ ಆಗತ್ತೆ. ಈಗ ನೋಡಿ, ನಾನು ಮನೆಯಿಂದ ಹೊರಗೆ ಹೋಗ್ತಾ ಇದ್ದೆ ನನ್ನ ಸ್ನೇಹಿತರ ಮನೆಗೆ ಅಂತ ಇಟ್ಕೊಳ್ಳಿ. ಆ ಸಮಯದಲ್ಲಿ ನನ್ನ ಎದುರಿಗೆ ಯಾರೋ ಏನೋ ಪೂಜಾ ಬುಟ್ಟಿಯನ್ನು ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ಅದರಲ್ಲಿ ತೀರ್ಥ ಇರುತ್ತೆ, ಹೂವಿರುತ್ತೆ, ಅಗರಬತ್ತಿ ಇರುತ್ತೆ, ಕರ್ಪೂರ ಇರುತ್ತೆ, ನೈವೇದ್ಯ ಇರುತ್ತೆ, ಬಾಳೆಹಣ್ಣಿರುತ್ತೆ, ತೆಂಗಿನಕಾಯಿ ಇರುತ್ತೆ. ಆಗ ನಾನು ಅವರನ್ನು ನೋಡ್ತಾ ಇದ್ದ ಹಾಗೆ, ಇವರೇನಪ್ಪ ದೇವರು ದೇವರು ಅಂತೇಳಿ ಪದೇ ಪದೇ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ, ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ಇದ್ರ ಬದಲು ಎಲ್ಲಾದರೂ ಹೋಗಿ ದುಡಿದ್ರೆ ಸಂಪಾದನೆ ಏನಾದ್ರು ಆಗತ್ತೆ ಅಂತ ಹೇಳಿ ನಾನು ಆಡ್ಕೊಳ್ತಾ ಇದ್ದೀನಿ. ಹಾಗೆ ದೇವರಿಗೆ ಪದೇ ಪದೇ ಅಭಿಷೇಕ ಮಾಡಿಸೋದಂತೆ, ಗಂಟೆ ಬಾರಿಸೋದಂತೆ, ಸ್ಮರಣೆ ಮಾಡೋದಂತೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಭಜನೆ ಕೀರ್ತನೆ ಅಂತೇಳಿ ಹಾಡ್ತಾನೆ ಇರ್ತಾರೆ. ಏನಪ್ಪ ಇವರು ಒಂದಲ್ಲ ಒಂದು ರೀತಿಯಲ್ಲಿ ಇಲ್ಲದ ಭಗವಂತನನ್ನು ಹುಡುಕ್ತಾ ಇದ್ದಾರೆ, ನಂಬ್ತಾ ಇದ್ದಾರೆ ಅಂತೇಳಿ ನಾನು ಅವ್ರ ಬಗ್ಗೆ ಆಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ಒಂದು ಪ್ರಶ್ನೆಯನ್ನು ಗಮನಿಸಿ. ನನಗೆ ದೇವ್ರ ಬಗ್ಗೆ ನಂಬಿಕೆ ಇಲ್ಲ, ಆದರೆ ನನ್ನ ಎದುರಿಗೆ ಬರ್ತಾ ಇರೋರಿಗೆ ದೇವ್ರ ಮೇಲೆ ನಂಬಿಕೆ ಇದೆ. ಅವರು ದೇವಸ್ಥಾನಕ್ಕಾದರೂ ಹೋಗಲಿ, ದೇವರಿಗೆ ಅಭಿಷೇಕವನ್ನಾದರೂ ಮಾಡಿಸ್ಲಿ, ಪೂಜೆಯನ್ನಾದರೂ ಮಾಡಿಸ್ಲಿ, ಏನಾದರೂ ಮಾಡಲಿ, ಅದಕ್ಕೂ ನನಗೂ ಸಂಬಂಧವಿಲ್ಲದಂತೆ ನಾನು ನಡ್ಕೊಳ್ಬೇಕು ಅಲ್ವಾ? ಆದರೆ ನಾನು ಹಾಗೆ ಮಾಡ್ತಾ ಇಲ್ಲ. ನಾನು ಏನು ಮಾಡ್ತಾ ಇದ್ದೀನಿ, ನನ್ನದಲ್ಲದ ವಿಚಾರವನ್ನು ತರ್ಕ ಮಾಡ್ತಾ ಇದ್ದೀನಿ. ಅಲ್ಲಿಗೆ ತಿಳ್ಕೊಳ್ರಿ, ನಾನು ನನ್ನ ಜೀವನದಲ್ಲಿ ಒಂದು ಸಮಸ್ಯೆಯಲ್ಲಿದ್ದೀನಿ ಅಂತಲೇ ಅರ್ಥ ಅಲ್ವಾ?
ಯಾಕಂದರೆ ನಾನು ದೇವರನ್ನ ನಂಬೋದಿಲ್ಲ ಅಂದರೆ ನಾನು ಆ ವಿಚಾರದ ಬಗ್ಗೆ ತರ್ಕನೂ ಮಾಡು ಮಾಡಬಾರ್ದು. ಅವ್ರು ಪೂಜೆ ಮಾಡ್ತಾರೋ, ನೈವೇದ್ಯ ಮಾಡ್ತಾರೋ, ಭಜನೆ ಮಾಡ್ತಾರೋ, ಕೀರ್ತನೆ ಮಾಡ್ತಾರೋ ಅದ್ರ ಬಗ್ಗೆ ನಾನು ತಲೆನೂ ಕೆಡಿಸ್ಕೊಳ್ಬಾರ್ದು. ನನ್ನ ಮನಸ್ಸು ಆ ಕಡೆ ಹರಿದಾಡಲೇಬಾರ್ದು. ಪರಿಪೂರ್ಣವಾಗಿ ನನ್ನ ಮನಸ್ಸು ನನ್ನ ಕಡೆ ನೆಲೆಯಾಗಿರಬೇಕು. ನಾನು ಯಾವುದನ್ನು ನಂಬಿದ್ದೀನೋ, ದೇವರಿಲ್ಲ ಅಂತೇಳಿ ನಾನು ನಂಬಿದ್ದೀನಲ್ಲ, ಅದ್ರ ಬಗ್ಗೆ ಅಷ್ಟೇ ನನ್ನ ಗಮನ ಇರಬೇಕು. ನನ್ನ ಕೆಲಸ ಮಾಡ್ಕೊಳ್ಬೇಕು, ನಾನು ಸಂತೋಷವಾಗಿರಬೇಕು. ಆದರೆ ಹಾಗೆ ಮಾಡ್ತಾ ಇಲ್ಲ. ನಾನು ಏನು ಮಾಡ್ತಾ ಇದ್ದೀನಿ, ನನ್ನದಲ್ಲದ ವಿಚಾರದ ಬಗ್ಗೆನೂ, ಸಂಬಂಧ ಪಡದ ವಿಚಾರದ ಬಗ್ಗೆನೂ, ಜನರ ಬಗ್ಗೆನೂ ನಾನೇ ವಿನಾಕಾರಣ ಚಿಂತೆ ಮಾಡ್ತಾ ಇದ್ದೀನಿ. ಅಲ್ಲಿಗೆ ನಾನು ದೇವರನ್ನ ನಂಬೋದಿಲ್ಲ ಅಂದರೂ ಕೂಡ ನಾನು ನನ್ನ ಜೀವನದಲ್ಲಿ ಅಸಂತೋಷದಿಂದಲೇ ಇದ್ದೀನಿ ಅಂತಲೇ ಅರ್ಥ. ಅವರಿಗೆ ದೇವರ ಮೇಲೆ ನಂಬಿಕೆ ಇದೆ, ಅವರು ದೇವಸ್ಥಾನಕ್ಕಾದರೂ ಹೋಗಲಿ, ಭಜನೆಗಾದರೂ ಹೋಗಲಿ. ನನಗೆ ದೇವರ ಮೇಲೆ ನಂಬಿಕೆ ಇಲ್ಲ ಅಂದರೆ, ಭಕ್ತಿನೂ ಇಲ್ಲ ಅಂದರೆ ನನ್ನ ಪಾಡಿಗೆ ನಾನು ಆರಾಮಾಗಿ ನನ್ನ ಕೆಲಸ ಮಾಡಿಕೊಂಡು ಇರಬೇಕು ಅಲ್ವಾ? ಹಾಗಿದ್ರೆ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಆದರೆ ನಾನು ದೇವರನ್ನ ನಂಬಲ್ಲ ಅಂದ್ರೂ ಕೂಡ ಇನ್ನೊಬ್ಬರಲ್ಲಿರುವ ಭಕ್ತಿ ಶ್ರದ್ಧೆಯನ್ನು ಕಂಡು ಏನೋ ಒಂದು ರೀತಿಯ ಅಸೂಯೆ ಉಂಟಾಗ್ತಾ ಇದೆ. ಮನಸ್ಸಿನಲ್ಲಿ ಆ ವಿಚಾರ ಕಿರಿಕಿರಿ ಉಂಟು ಮಾಡ್ತಾ ಇದೆ. ಅವರ ಹಣೆಗೆ ಧರಿಸಿರುವ ಕುಂಕುಮ ಆಗಿರ್ಬೋದು, ವಿಭೂತಿ ಆಗಿರ್ಬೋದು, ಕೊರಳಲ್ಲಿ ಧರಿಸಿರುವ ಮಾಲೆ ಆಗಿರ್ಬೋದು, ಕೈಯಲ್ಲಿ ಹಿಡಿದಿರುವ ಜಪಮಾಲೆ ಆಗಿರ್ಬೋದು, ಇಲ್ಲ ಅವ್ರು ಹಿಡಿದಿರುವ ಪೂಜಾ ಸಾಮಗ್ರಿಗಳಾಗಿರ್ಬೋದು, ಅವರ ನಾಲಿಗೆ ಭಗವಂತನ ನಾಮಸ್ಮರಣೆ ಮಾಡ್ತಾ ಇದ್ದಿಲ್ಲ, ಆ ಜಪ ಕೇಳಿದ್ರಾಗಿರ್ಬೋದು, ಭಜನೆ ಆಗಿರ್ಬೋದು, ಇಂತಹದ್ದನ್ನ ನೋಡಿದಾಗ ಇವರೆಂಥ ಜನರಪ್ಪ, ಅಪ್ಪ ಇವರೆಂಥ ಮೂರ್ಖರಪ್ಪ, ಇಲ್ಲದ ದೇವರನ್ನ ಹುಡುಕ್ತಾ ಇದ್ದಾರೆ, ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಯಾಕೆ ಅನ್ಕೊಳ್ತಾ ಇದ್ದೀನಿ? ಯಾಕೆ ದೇವಸ್ಥಾನದ ಭಜನೆ, ಕೀರ್ತನೆ, ಗಂಟೆ ಶಬ್ದ ಕೇಳಿ, ನಾಮಸ್ಮರಣೆ ಕೇಳಿ ಕಿರಿಕಿರಿ ಆಗ್ತಾ ಇದೆ? ಇವರೆಂಥ ಜನರಪ್ಪ, ಬೆಳಬೆಳಗ್ಗೆನೆ ಎದ್ದು ಪೂಜೆ ಮಾಡ್ತಾರೆ, ಗಂಟೆ ಬಾರಿಸ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಹರೇ ರಾಮ ಹರೇ ಕೃಷ್ಣ ಹರೇ ಬಾಬಾ ಅಂತೇಳಿ ಸದಾ ಸ್ಮರಣೆ ಮಾಡ್ತಾ ಇರ್ತಾರೆ. ಎಲ್ಲ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ನನಗೆ ದೇವ್ರ ಮೇಲೆ ನನಗೆ ವಿಶ್ವಾಸ ಇಲ್ಲ, ಭಕ್ತಿನೂ ಇಲ್ಲ, ಅವರಿದ್ದಾರೆ ಅನ್ನುವ ಒಂದು ಪರ್ಸೆಂಟ್ ವಿಶ್ವಾಸನೂ ನನ್ನಲ್ಲಿಲ್ಲ ನಿಜ. ಆದರೆ ಹಾಗಂತ ಹಾಗಂತ ನಾನು ಈ ರೀತಿ ಆದರೂ, ಅಂದರೆ ಈ ಟೀಕೆ ಮಾಡುವುದರ ಮೂಲಕವಾದರೂ ನಾನು ದೇವರನ್ನ ಬಿಡ್ತಾ ಇಲ್ಲ. ನಾನು ನಂಬಲ್ಲ ಅಂದರೆ ಆ ವಿಚಾರ ನಾನು ಯಾಕೆ ಮಾತಾಡಬೇಕು? ಅದಕ್ಕೆ ಸಂಬಂಧಪಟ್ಟಿದ್ರ ಬಗ್ಗೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ದೇವರಲ್ಲಿ ಭಕ್ತಿ ವಿಶ್ವಾಸ ಇಟ್ಟೋರ್ನ ದೇವ್ರಿದಾನೆ ಅಂತ ಹೇಳಿ ನಂಬೋರ್ ಬಗ್ಗೆ ಚಿಂತೆ ಮಾಡ್ತಾ ನನ್ನ ಸಮಯವನ್ನು ನಾನು ಯಾಕೆ ವ್ಯರ್ಥ ಮಾಡ್ಕೊಳ್ಬೇಕು? ಅವರ ಬಗ್ಗೆ ನಾನು ಯಾಕೆ ಆಡ್ಕೊಳ್ಬೇಕು? ಅವರನ್ನ ಯಾಕೆ ನಾನು ನಿಂದಿಸ್ಬೇಕು ಮೂರ್ಖರು ಅಂತ ಹೇಳಿ? ಜನರು ಮೂಢನಂಬಿಕೆಯಲ್ಲಿ ಬಿದ್ದಿದಾರಪ್ಪ, ಇವರಿಗೆ ಎಷ್ಟಾದರೂ ಬುದ್ಧಿ ಬರೋದಿಲ್ಲ ಅಂತೇಳಿ ನಾನು ಯಾಕೆ ಅವ್ರ ಬಗ್ಗೆ ಮಾತಾಡ್ಕೊಳ್ತಾ ಇದ್ದೀನಿ? ಇಲ್ಲಿಗೆ ಅರ್ಥ ಮಾಡ್ಕೊಳ್ರಿ ಸ್ನೇಹಿತರೆ, ದೇವರನ್ನ ನಂಬಿ ನಡೆಯೋರಿಗಿಂತ ನಾನೇನು ದೇವ್ರಿಲ್ಲ ಅಂತ ಹೇಳಿ ಅನ್ಕೊಳ್ತಾ ಇದ್ದೀನಲ್ಲ, ನಾನೇ ದೇವ್ರ ಬಗ್ಗೆ ಬಹಳ ಚಿಂತೆ ಮಾಡ್ತಾ ಇದ್ದೀನಿ. ದಿನನಿತ್ಯದ ನನ್ನ ಜೀವನದಲ್ಲಿ ದೇವ್ರಿಲ್ಲ ಅನ್ನುವ ತರ್ಕವನ್ನ ಮಾಡ್ತಾನೆ ನಾನು ಆದಷ್ಟು ನನ್ನ ಸಮಯವನ್ನ, ಅಮೂಲ್ಯವಾದ ಸಮಯವನ್ನ ಕಳೀತಾ ಇದ್ದೀನಿ. ನನ್ನ ನೆಮ್ಮದಿಯನ್ನ, ನನ್ನ ಸಮಯವನ್ನ ಹಾಳು ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಸಮಸ್ಯೆ ಉಂಟಾಗ್ತಾ ಇದೆ, ನನಗೆ ನೆಮ್ಮದಿನೇ ಇಲ್ಲ. ಅಂದ್ರೆ ನಮ್ಮ ಮನೆಯಲ್ಲಿ ನಾನು ದೇವರನ್ನ ನಂಬಲ್ಲ, ಉಳಿದವ್ರು ನಂಬ್ತಾ ಇದ್ದಾರೆ. ಉಳಿದವರು ಅವರು ದಿನನಿತ್ಯ ಎದ್ದು ದೇವರ ಸ್ಮರಣೆ ಮಾಡ್ತಾ, ಪೂಜೆ ಮಾಡ್ತಾ ಆನಂದವಾಗಿ ತಮ್ಮ ಕೆಲಸಗಳಲ್ಲಿ ಏನೇ ಒತ್ತಡಗಳಿರಲಿ, ಸಮಸ್ಯೆಗಳಿರಲಿ ತಮ್ಮ ಜೀವನದಲ್ಲಿ ಅವನ್ನ ಸರಿದೂಗಿಸ್ಕೊಂಡು ಹೋಗ್ತಾ ಇದ್ದಾರೆ, ಒಂದು ನಂಬಿಕೆಯಲ್ಲಿ ಹೋಗ್ತಾ ಇದ್ದಾರೆ. ಆದ್ರೆ ನಾನು ದೇವ್ರಿಲ್ಲ ಅಂತೇಳಿ ಅನ್ಕೊಳ್ತಾ ಇದ್ದೀನಿ, ದೇವರೇ ಇಲ್ಲ ಅಂತೇಳಿ ನಾನು ನಂಬ್ತೀನಿ, ಆದರೂ ಕೂಡ ನಾನು ನೆಮ್ಮದಿಯಾಗಿಲ್ಲ. ನಾನು ಏನ್ ಮಾಡ್ತಾ ಇದ್ದೀನಿ, ದೇವ್ರಿಲ್ಲ ಅನ್ನೋ ವಿಚಾರದಲ್ಲಿ ತರ್ಕ ಮಾಡ್ತಾ ಇದ್ದೀನಿ. ಯಾಕೆ ನೀವು ಪೂಜೆ ಮಾಡ್ತಾ ಇದ್ದೀರಿ ಅಂತೇಳಿ ಅವ್ರನ್ನ ಟೀಕೆ ಟಿಪ್ಪಣಿ ಮಾಡೋದ್ರ ಮೂಲಕ ನನ್ನ ಸಮಯವನ್ನು ವ್ಯರ್ಥ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾನು ಸಮಸ್ಯೆಯ ಸುಳಿಗೆ ಸಿಲ್ಕ್ ಹಾಕೊಂಡಿದ್ದೀನಿ. ಅಂದ್ರೆ ದೇವ್ರಿಲ್ಲ, ನಮ್ಮನ್ನು ನಾವೇ ನಿಯಂತ್ರಣ ಮಾಡ್ಕೊಳ್ಳೋದು, ನಮ್ಮ ಜೀವನವನ್ನು ನಾವೇ ಸರಿಪಡಿಸ್ಕೊಳ್ಳೋದು, ನಮ್ಮ ಜೀವನದ ಪೂರ್ಣ ಜವಾಬ್ದಾರಿ ನನ್ನದೇ ಆಗಿದೆ ಅಂತೇಳಿ ನಾನು ನಂಬಿದ್ದೀನಿ. ಯಾವುದೇ ರೀತಿ ಶಕ್ತಿಗಳಿಲ್ಲ ಅಂತೇಳಿ ನಾನು ನಂಬಿದ್ದೀನಿ ಅಂದಮೇಲೆ ನಾನು ಸುಖವಾಗಿರ್ಬೇಕಾ? ಯಾಕೆ ಸುಖವಾಗಿಲ್ಲ? ಯಾಕೆ ನನ್ನ ಮನಸ್ಸು ಇಲ್ಲದ ವಿಚಾರಗಳ ಬಗ್ಗೆ ತರ್ಕ ಮಾಡ್ತಾ ಇದೆ? ಉದಾಹರಣೆ ಅಷ್ಟೇ ಇದು. ಕೇವಲ ದೇವರ ವಿಚಾರವನ್ನು ತಗೊಂಡು ಉದಾಹರಣೆ ಕೊಟ್ಟಿದ್ದೀನಿ. ದೇವರನ್ನ ನಂಬಲ್ಲ ಅಂದರೂ ಅನೇಕ ರೀತಿಯ ನಿರಾಸೆಗಳನ್ನ, ಒತ್ತಡಗಳನ್ನ, ಜೀವನದಲ್ಲಿ ಇಲ್ಲ ಸಲ್ಲದ ಸಮಸ್ಯೆಗಳನ್ನ ಎದುರಿಸ್ತಾನೆ ಇದ್ದಾರೆ ಸ್ನೇಹಿತರೆ. ನಾನಿಲ್ಲಿ ಉದಾಹರಣೆಯಾಗಿ ದೇವರ ವಿಚಾರವನ್ನ ತಗೊಂಡಿದ್ದೀನಿ. ದೇವ್ರಿಲ್ಲ ಅಂತ ಹೇಳಿ ಅನ್ಕೊಳ್ಳೋರು ಸುಖವಾಗಿರ್ಬೇಕು ತಾನೆ, ತಮ್ಮ ಪರಿಶ್ರಮದಿಂದ ಮುಂದೆ ಬಂದಿದ್ದಾರೆ ತಾನೆ, ತಮ್ಮ ಪರಿಶ್ರಮದಿಂದಲೇ ಮುಂದೆ ಬಂದಿರುವ ಸಮಸ್ಯೆಗಳನ್ನ ನಾನು ನಿವಾರಿಸ್ಕೊಂಡು ಹೋಗ್ತೀನಿ ಅನ್ನೋದ್ರ ಮೇಲೆ ನಂಬಿಕೆ ಇರ್ಬೇಕಲ್ಲ, ಅಲ್ಲಿಗೆ ಅವರೇ ದೇವರು ಅಂತಾನೆ ಅರ್ಥ ತಾನೆ. ಅವ್ರು ಹೇಳ್ಕೊಳ್ಳೋದು ಅದೇ ಅರ್ಥ, ದೇವ್ರು ಎಲ್ಲೂ ಇಲ್ಲ, ನಾವೇ ಇಲ್ಲಿ ನಮ್ಮನ್ನ ನಿಯಂತ್ರಣ ಮಾಡ್ಕೊಳ್ತೀವಿ, ನಾವೇ ನಮ್ಗೆ ಬೇಕಾದದ್ದೆಲ್ಲವನ್ನ ಪಡ್ಕೊಳ್ತೀವಿ ಅಂದಮೇಲೆ ಅವರೇ ದೇವರು ಅಂತ ಹೇಳ್ಕೊಳ್ತಾ ಇಲ್ಲ ಅಷ್ಟೇ ಅದು. ಆದ್ರೆ ನಂಬಿದಾರೆ ಅವರು, ನಮ್ಗೆ ನಾವೇ ಇಲ್ಲಿ ಎಲ್ಲ ಅಂತೇಳಿ ನಂಬಿದ್ದಾರೆ, ಇಲ್ಲ ಅಂತಲ್ಲ. ಅದೇ ರೀತಿ ಸ್ವಭಾವ ಇಲ್ಲಿ ನನ್ನದಾಗಿದೆ. ಉದಾಹರಣೆಯಾಗಿ ನಾನು ದೇವ್ರು ನಂಬ್ತಾ ಇಲ್ಲ, ದೇವ್ರಿಲ್ಲ ಅಂತ ಹೇಳಿ ಅನ್ಕೊಂಡಿದ್ದೀನಿ ಅಂದಮೇಲೆ ಆ ದೇವರ ವಿಚಾರದ ಬಗ್ಗೆ ನಾನು ಯಾಕೆ ತರ್ಕ ಮಾಡ್ತಾ ಇದ್ದೀನಿ? ದೇವ್ರ ಪೂಜೆ ಮಾಡೋರ್ ಬಗ್ಗೆ ನಾನು ಯಾಕೆ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದೀನಿ? ಅವ್ರ ಜೀವನ ಅವ್ರ ವ್ಯಕ್ತಿತ್ವ, ಅವ್ರು ಏನಾದರೂ ಮಾಡ್ಕೊಳ್ಳಿ. ನನ್ನ ಜೀವನ ನನ್ನ ವ್ಯಕ್ತಿತ್ವ, ನಾನು ದೇವರನ್ನ ನಂಬಲ್ಲ, ನಾನು ಆರಾಮಾಗಿರ್ಬೋದಲ್ಲ, ನನ್ಗೆ ಯಾಕೆ ಇರಕ್ಕಾಗ್ತಾ ಇಲ್ಲ? ಅದೇ ವಿಚಾರ ಯಾಕೆ ನನಗೆ ಸಮಸ್ಯೆ ಆಗಿದೆ ನನ್ನ ಜೀವನದಲ್ಲಿ? ದೇವ್ರಿಲ್ಲ ಅಂತೇಳಿ ನಾನು ಅನ್ಕೊಂಡಿದ್ದೀನಿ, ಹಾಗಂತ ನಾನು ಅದನ್ನ ನಂಬ್ತಾ ಇಲ್ಲ. ದೇವ್ರಿಲ್ಲ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಯಾವುದೇ ರೀತಿ ಶಕ್ತಿಗಳು ನಮ್ಮನ್ನ ಪರಿಪಾಲನೆ ಮಾಡ್ತಾ ಇಲ್ಲ, ನಮ್ಮನ್ನ ನಿಯಂತ್ರಣಗೊಳಿಸ್ತಾ ಇಲ್ಲ ಅನ್ನುವ ಬಲವಾದ ವಿಚಾರದೊಂದಿಗೆ ನಾನು ಇದ್ದೀನಿ. ಆದ್ರೆ ಸಂಘರ್ಷ ಅಂತೂ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಈ ಜನ ದೇವರನ್ನ ನಂಬ್ತಾರೆ, ದೇವರು ಪೂಜೆ ವ್ರತ ಅಂತೇಳಿ ತಮ್ಮ ಸಮಯವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಂತೇಳಿ ನಾನು ಇನ್ನೊಬ್ಬರ ಬಗ್ಗೆ ಚಿಂತಿಸ್ತಾ ಇದ್ದೀನಿ ಅಂದ್ರೆ ಅಲ್ಲಿಗೆ ಅಲ್ಲಿಗೆ ನನ್ನ ಮೇಲೆ ನನಗೆ ನಂಬಿಕೆ ಇಲ್ಲ ಅಂತಾನೆ ಅರ್ಥ. ಅಲ್ಲ, ನನ್ನ ಮೇಲೆ ನನಗೆ ಸಂಪೂರ್ಣವಾಗಿ ನಂಬಿಕೆ ಇದ್ದಿದ್ರೆ ದೇವರಿಲ್ಲ ಅನ್ನೋ ವಿಚಾರನ ನಾನು ನಂಬ್ತೀನಿ ಅಂದಮೇಲೆ ನಾನು ಆ ವಿಚಾರದ ಬಗ್ಗೆ ಕೊಂಚವೂ ತರ್ಕ ಮಾಡಬಾರ್ದು. ದೇವರನ್ನ ಪೂಜಿಸೋರ್ ಬಗ್ಗೆನೂ ತರ್ಕ ಮಾಡಬಾರ್ದು, ಗಂಟೆ ಬಾರಿಸೋದ್ರ ಬಗ್ಗೆನೂ ತರ್ಕ ಮಾಡಬಾರ್ದು, ನಾಮಸ್ಮರಣೆ ಕೇಳಿಸ್ತಾ ಇದೆ, ಭಜನೆ ಕೇಳಿಸ್ತಾ ಇದೆ, ಕೀರ್ತನೆ ಕೇಳಿಸ್ತಾ ಇದೆ ಅಂದ್ರೆ ಅದ್ರ ಬಗ್ಗೆನೂ ನಾನು ಯಾವುದೇ ರೀತಿ ತರ್ಕ ಮಾಡಬಾರ್ದು. ಯಾಕಂದ್ರೆ ನನ್ನದಲ್ಲದ ವಿಚಾರ ಅದು ಅಲ್ಲ. ಹಾಗಾಗಿ ನಾನು ಅದರಲ್ಲಿ ನೆಮ್ಮದಿಯಾಗಿರ್ಬೇಕು. ಯಾವುದೇ ಕಾರಣಕ್ಕೂ ಈ ವಿಚಾರಗಳು ನನ್ನನ್ನು ಗಲಿಬಿಲಿಗೊಳಿಸಬಾರ್ದು. ಆದ್ರೆ ನಾನು ಆ ರೀತಿ ಇಲ್ಲ. ದೇವರನ್ನ ನಂಬೋರ ಬಗ್ಗೆ ನಾನು ಟೀಕೆ ಟಿಪ್ಪಣಿಯನ್ನ ಮಾಡ್ತಾ ಇದ್ದೀನಿ. ಸಂಬಂಧವೇ ಇಲ್ಲದ ವಿಚಾರ, ನಾನು ನಂಬದೇ ಇರೋ ವಿಚಾರದ ಬಗ್ಗೆ ನಾನು ದಿನನಿತ್ಯ ಆದಷ್ಟು ನನ್ನ ಸಮಯವನ್ನ ತರ್ಕ ವಿತರ್ಕಕ್ಕೆ ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದೀನಿ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಇದರಿಂದ ಏನಾಗ್ತಾ ಇದೆ ಅಂದ್ರೆ ನನ್ನ ಕಡೆ ನನಗೆ ಗಮನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಸಾಗುವ ಗುರಿಯ ಕಡೆ ನಾನು ಏನ್ ಸಾಧನೆ ಮಾಡ್ಬೇಕು ಅಂತ ಇದ್ದೀನಲ್ಲ ಆ ವಿಚಾರದ ಕಡೆ ಗಮನ ಕೊಟ್ಟು ನನಗೆ ಮುಂದೆ ಹೋಗಕ್ಕಾಗ್ತಾ ಇಲ್ಲ. ಒಟ್ಟಾರೆಯಾಗಿ ದೇವರ ವಿಚಾರ ಎದುರಿಗೆ ಬಂದಾಗ, ಗಂಟೆ ಬಾರಿಸಿದ ಶಬ್ದ ಕೇಳಿದಾಗ, ದೇವರನ್ನ ನಂಬೋರು ಎದುರಿಗೆ ಬಂದಾಗ ನನ್ನ ಮನಸ್ಸು ಇದ್ದಕ್ಕಿದ್ದ ಹಾಗೆ ತರ್ಕ ವಿತರ್ಕಕ್ಕೆ ಇಳಿತಾ ಇದೆ, ದೇವ್ರಿದಾನೋ ಇಲ್ವೋ ಅಂತ ಹೇಳಿ. ನನ್ನ ಪೂರ್ಣ ಆಯಸ್ಸು ನಾನು ಕಳೀತಾ ಇದ್ದೀನಿ. ಪಾಡಿಗೆ ನಾನು ಇರಬೇಕು ಅಂತೇಳಿ ನಾನು ತಿಳ್ಕೊಳ್ತಾ ಇಲ್ಲ. ದೇವರನ್ನ ನಂಬಿದ್ರೆ ನಂಬ್ಲಿ, ಬಿಟ್ರೆ ಬಿಡ್ಲಿ.
ಆದರೆ ದೇವರನ್ನ ನಂಬಿದ್ರೆ ಏನೂ ತೊಂದರೆ ಇಲ್ಲ. ಆದರೆ ನನ್ನ ಪ್ರಕಾರ ದೇವರನ್ನ ಯಾರು ನಂಬೋದಿಲ್ವೋ ಅವರೇ ಹೆಚ್ಚು ಜೀವನದಲ್ಲಿ ನಿರಾಸೆಗಳಿಂದ, ಸಮಸ್ಯೆಗಳಿಂದ, ಶೂನ್ಯತೆಯಿಂದ ಕೂಡಿರ್ತಾರೆ ಸ್ನೇಹಿತರೆ. ಯಾಕಂದ್ರೆ ಅವ್ರ ಜೀವನದಲ್ಲಿ ಯಾವುದೇ ರೀತಿ ಭರವಸೆ ಅನ್ನೋದೇ ಇರೋದಿಲ್ಲ, ಅವರಿಗೆ ನಂಬಿಕೆನೇ ಇರೋದಿಲ್ಲ. ಅಂದಮೇಲೆ ನಂಬಿಕೆ ಇಲ್ಲದ ಜೀವನ ಹೇಗೆ ಸಾಗ್ಲಿಕ್ಕೆ ಸಾಧ್ಯ? ನೀವೇ ಯೋಚಿಸ್ರಿ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಈ ಸೃಷ್ಟಿ ರಚನೆಯಾಗಿರೋದೇ ಭಗವಂತನ ಅನುಗ್ರಹ ಆಶೀರ್ವಾದದಿಂದ ಅಲ್ವಾ? ಅವನ ಸೃಷ್ಟಿಯ ಅಂಶ ನಾವಾಗಿದ್ದೀವಿ ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಗುರುವಿನ ಅರಿವಿನ ರೂಪದಲ್ಲಿ ಹಂತ ಹಂತವಾಗಿ ನಾನು ಇದೀನಿ ಅನ್ನುವ ಮಾರ್ಗದರ್ಶನ ಅಂತೂ ನಮಗೆ ಸಿಗ್ತಾನೆ ಹೋಗ್ತಾ ಇರತ್ತೆ ಸ್ನೇಹಿತರೆ. ಕೆಲವರು ಮೇಲ್ನೋಟಕ್ಕೆ ಅದನ್ನ ತಳ್ಳಿ ಹಾಕ್ತಾರೆ, ಕೆಲವರು ಅದನ್ನ ಒಪ್ಕೊಂಡು ನಡೀತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನಮ್ಮ ಸುತ್ತ ಮುತ್ತ ಆಗಿರ್ಬೋದು, ನಮ್ಮ ಮೇಲಾಗಿರ್ಬೋದು, ಒಂದು ದಿವ್ಯ ದೃಷ್ಟಿಯ ಸಕಾರಾತ್ಮಕ ದೃಷ್ಟಿ ನಮ್ಮನ್ನ ಗಮನಿಸ್ತಾ ಇದೆ, ನಮ್ಮನ್ನ ರಕ್ಷಣೆ ಮಾಡ್ತಾ ಇದೆ, ನಮ್ಮನ್ನ ಮಾರ್ಗದರ್ಶನ ಮಾಡ್ತಾ ಇದೆ. ಅದು ಅಷ್ಟೇ ಸತ್ಯವಾದ ಮಾತು. ಇಂತಹ ಶಕ್ತಿಗಳು ನಮ್ಮ ಜೊತೆಯೇ ಇರುವ ಅನುಭವ, ಅನುಭೂತಿ ನಮಗೆ ಆಗಾಗ ಆಗ್ತಾನೆ ಇರುತ್ತೆ. ದೇವರನ್ನ ನಂಬದಿದ್ದವರು ಕೆಲವು ಬಾರಿ ಈ ರೀತಿಯ ಅನುಭವಗಳಿಂದ, ಅನುಭೂತಿಗಳಿಂದ ದೇವರನ್ನ ನಂಬಲಿಕ್ಕೆ ಶುರು ಮಾಡ್ತಾರೆ. ಯಾವುದೋ ಶಕ್ತಿ ಇದೆ, ಖಂಡಿತವಾಗಿಯೂ ಅದನ್ನೇ ನಾವು ದೇವರು ಅಂತ ಹೇಳಿ ನಂಬ್ತಾ ಇರೋದು ಅನ್ನುವ ರೀತಿಯಲ್ಲಿ ನಾವು ಶರಣಾಗ್ತೀವಿ. ಅದೇ ಪ್ರಕಾರ ನಮ್ಮ ಜೀವನದ ಜೀವನದ ರೀತಿ ನೀತಿ, ವ್ಯಕ್ತಿತ್ವ, ಜೀವನ ಶೈಲಿಗಳನ್ನು ಬದಲಾಯಿಸ್ಕೊಂಡು ನಡಿಲಿಕ್ಕೆ ಶುರು ಮಾಡ್ತೀವಿ. ಹಾಗೆ ಇನ್ನೂ ಕೆಲವರು ಇರ್ತಾರೆ, ದೇವರೇ ಇಲ್ಲ ಅಂತೇಳಿ ಅನ್ಕೊಂಡಿರ್ತಾರೆ. ಆದರೆ ಜೀವನದಲ್ಲಿ ತುಂಬ ನಿರಾಸೆಯಿಂದ, ಒತ್ತಡದಿಂದ, ಯಾರೂ ಇಲ್ಲ ಅನ್ನುವ ಒಂಟಿತನದಿಂದ ಜೀವನ ಸಾಗಿಸ್ತಾ ಇರ್ತಾರೆ. ಅವರಿಗೂ ಕೂಡ ಅನೇಕ ರೀತಿಯ ಅನುಭೂತಿಗಳು ಆಗ್ತವೆ, ಆದರೆ ಅದನ್ನು ಅವರು ಒಪ್ಕೊಳ್ಳೋದಿಲ್ಲ, ನಂಬೋದಿಲ್ಲ. ಆದರೂ ಕೂಡ ಜೀವನ ಇಡೀ ದೇವರಿದಾನೋ ಇಲ್ವೋ ಅನ್ನೋ ತರ್ಕದಲ್ಲಿ ಮಾತ್ರ ಇದ್ದೇ ಇರ್ತಾರೆ ಸ್ನೇಹಿತರೆ. ಇದೇ ದೇವರು ಕೊಡುವ ಶಿಕ್ಷೆ ಅಂತ ಹೇಳಿ ನನ್ನ ಪ್ರಕಾರ. ಅಂದ್ರೆ ದೇವರಿದಾನೆ ಅಂತ ಹೇಳಿ ನಾವು ನಂಬ್ತಾ ಇದ್ದೀವಿ ಅಂದಾಗ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಜೀವನದಲ್ಲಿರುವ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ಸಿಗುತ್ತೋ, ಸ್ವಲ್ಪ ತಡವಾಗಿ ಸಿಗುತ್ತೋ, ಒಟ್ಟಾರೆಯಾಗಿ ಪರಿಹಾರ ಅಂತೂ ಸಿಗತ್ತೆ. ಆ ಸಮಯವನ್ನು ದಾಟಿ ನಾವು ಮುಂದೆ ಹೋಗ್ತೀವಿ. ಮತ್ತೊಂದಲ್ಲಿ ಸಮಸ್ಯೆ ಬಂತ ಆ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ತೀವಿ. ಮತ್ತೊಂದು ಸುಖ ಸಿಗ್ತಾ, ಸಂತೋಷ ಸಿಗ್ತಾ ಅದನ್ನು ಅನುಭವಿಸ್ತೀವಿ. ಮತ್ತೊಂದು ಕಷ್ಟ ಸಿಗ್ತಾ ಅದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಭಗವಂತನ ಹತ್ರ ಪ್ರಾರ್ಥನೆಯನ್ನ ಮಾಡ್ತೀವಿ. ಹಾಗೆ ಮುಂದೆ ಸಾಕ್ತೀವಿ. ಸುಖ ದುಃಖ, ಸುಖ ದುಃಖ ಅನ್ನೋದ್ರ ಜೊತೆಗೆ ನಮ್ಮ ಪಯಣ ನಿರಂತರವಾಗಿ ಎಡೆಬಿಡದೆ ಸಾಕ್ತಾನೆ ಇರುತ್ತೆ. ಇದು ಯಾವುದೇ ರೀತಿ ನಮಗೆ ಬೇಜಾರನ್ಸೋದಿಲ್ಲ. ಅದೇ ನಿರಂತರವಾಗಿ ನಮ್ಮ ಜೀವನದಲ್ಲಿ ಸುಖವಿದ್ದಾಗ್ಲೂ ನಮ್ಗೆ ಬೇಜಾರಾಗುತ್ತೆ, ನಿರಂತರವಾಗಿ ದುಃಖ ಸಿಕ್ಕಾಗ್ಲೂ ಬೇಜಾರಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸುಖ ದುಃಖ ಎರಡೂ ನಮ್ಮ ಜೀವನದಲ್ಲಿ ಸಮಾನವಾಗಿದ್ದಾಗ ನಾವು ಸರಿಯಾಗಿರ್ಲಿಕ್ಕೆ ಸಾಧ್ಯ ಆಗತ್ತೆ. ನಿರಂತರವಾದ ಸುಖದಿಂದಲೂ ನಾವು ಹಾಳಾಗ್ತೀವಿ, ನಿರಂತರವಾದ ದುಃಖದಿಂದಲೂ ನಾವು ಹಾಳಾಗ್ತೀವಿ ಸ್ನೇಹಿತರೆ. ಹಾಗೆಯೇ ಈ ಕರ್ಮ ಅನ್ನೋದು ಸೃಷ್ಟಿಯಾಗಿರೋದು. ನಮ್ಮ ಇವತ್ತಿನ ಕರ್ಮಗಳು ಯಾವ ರೀತಿ ಇರ್ತವೋ ಅವು ನಾಳೆ ನಮ್ಮ ಸುಖವಾಗಿರ್ತವೆ, ಇಲ್ಲ ದುಃಖಗಳಾಗಿರ್ತವೆ. ನಾವು ಎಷ್ಟು ಹಂತ ಹಂತವಾಗಿ ಗುರುವಿನ ಸ್ಮರಣೆ ಮಾಡ್ತೀವೋ, ಅವರ ಉಪದೇಶಗಳನ್ನು ನಂಬಿ ನಡೀತಾ ಇದ್ದೀವೋ, ಅವರು ಹೇಳಿದಂತೆ ಸೇವೆ, ದಾನ, ಧರ್ಮಗಳನ್ನು ನಾವು ಮಾಡ್ತಾ ಹೋಗ್ತೀವೋ, ಹಾಗೆ ಅನೇಕ ರೀತಿಯ ಪ್ರಕೃತಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ನಮ್ಮ ಕೈಲಾದ ಸಹಾಯವನ್ನು ಮಾಡ್ತೀವೋ, ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚೋದ್ರ ಜೊತೆಗೆ ನಮ್ಮ ಮನಸ್ಸು ಒಂದು ಕಡೆ ಕೇಂದ್ರೀಕೃತವಾಗುತ್ತೆ. ಒಳ್ಳೆಯ ವಿಚಾರಗಳ ಕಡೆಗೆ, ಸಕಾರಾತ್ಮಕ ಉದ್ದೇಶಗಳ ಕಡೆಗೆ, ಶ್ರೇಷ್ಠವಾದ ವ್ಯಕ್ತಿತ್ವದ ಕಡೆಗೆ ಕೇಂದ್ರೀಕೃತವಾಗ್ತಾ ಹೋಗುತ್ತೆ ಸ್ನೇಹಿತರೆ.
ಅದೇ ನಾವು ಎಷ್ಟು ದೇವ್ರಿಲ್ಲ, ಕಷ್ಟ, ದುಃಖ, ಸಮಸ್ಯೆಗಳನ್ನೇ, ನಿರಾಸೆಗಳನ್ನೇ ನಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗ್ತೀವೋ, ನಮ್ಮ ಸುಪ್ತ ಮನಸ್ಸು ಅದನ್ನೇ ಜಾಗೃತ ಮಾಡಿ ನಮ್ಮನ್ನ ಒಂದು ಕಡೆ ಕೇಂದ್ರೀಕರಿಸ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವೊಂದ್ಸಾರಿ ನಮ್ಮ ಮನಸ್ಸು ಹೊಯ್ದಾಡ್ತಾ ಇರತ್ತೆ, ಆ ಕಡೆನೋ ಈ ಕಡೆನೋ ಅಂತ ಹೇಳಿ. ಯಾರು ದೇವರನ್ನ ನಂಬೋದಿಲ್ವಲ್ಲ, ದೇವರು ಶಕ್ತಿ ಅಂತ ಹೇಳ್ತಾ ಇರ್ತಾರಲ್ಲ, ಮನಸ್ಸು ಸದಾ ಶಾಂತವಾಗಿರದೆ, ಒತ್ತಡ ಮುಕ್ತವಾಗಿರದೆ ಸದಾ ಹೊಯ್ದಾಡ್ತಾನೆ ಇರತ್ತೆ. ಆ ಕಡೆನೋ ಈ ಕಡೆನೋ, ಈ ಕಡೆನೋ ಆ ಕಡೆನೋ ಒಂಟಿ ಜೀವನ ಅಂತೂ ಸಾಗಿಸ್ತಾನೆ ಇರ್ತಾರೆ. ಆದರೆ ಮನಸ್ಸು ಮಾತ್ರ ಸಂತೋಷವಾಗಿರೋದು ಇಲ್ಲ. ಅವರು ಕೂಡ ಯಾವಾಗಲೂ ಸಂತೋಷವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ನಮ್ಮ ಶ್ರೇಷ್ಠ ಕರ್ಮಗಳತ್ತ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ನಮ್ಮ ಮನಸ್ಸು ಬಾಹ್ಯ ವಿಚಾರಗಳ ಬಗ್ಗೆ ಅಷ್ಟಾಗಿ ತೊಳಲಾಡೋದಿಲ್ಲ, ಬಾಹ್ಯ ವಿಚಾರಗಳ ಬಗ್ಗೆ ಚಿಂತಿಸೋದಿಲ್ಲ. ಯಾರೋ ನಮ್ಮ ಬಗ್ಗೆ ಏನೋ ಮಾತಾಡ್ಕೊಳ್ತಾ ಇದ್ದಾರೆ, ನಿಂದಿಸ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ, ಇವೆಲ್ಲ ವಿಚಾರಗಳನ್ನ ನಾವು ಶಾಂತವಾಗಿ ತಾಳ್ಮೆಯಿಂದ ಅವುಗಳನ್ನ ಸ್ವೀಕರಿಸ್ತಾ ಹೋಗ್ತೀವಿ. ಅಲ್ಲಿಗೆ ಆ ವಿಚಾರಗಳನ್ನ ಬಿಡ್ತಾ ಹೋಗ್ತೀವಿ. ಅವು ನಮ್ಮ ಜೀವನದಲ್ಲಿ ಕ್ರಮೇಣವಾಗಿ ನಾವು ಭಗವಂತನ ಕಡೆ ಸಾಕ್ತಾ ಇದೀವಿ ಅಂದ್ರೆ ಅಂತಹ ವಿಚಾರಗಳು ನಮ್ಮನ್ನ ಯಾವುದೇ ರೀತಿ ಬಾಧಿಸೋದಿಲ್ಲ. ಯಾಕಂದ್ರೆ ಅಂತಹ ಶಕ್ತಿ, ಅಂತಹ ಅರಿವು, ತಪ್ಪ್ಯಾವುದು ಸರಿ ಯಾವುದು ಅನ್ನುವುದನ್ನ ತಿಳ್ಕೊಳ್ಳುವ ವಿವೇಕ ನಮ್ಮಲ್ಲಿ ಜಾಗೃತವಾಗಿರುತ್ತೆ. ಯಾಕಂದ್ರೆ ಆ ಭಗವಂತನ ಅನುಗ್ರಹ ಆಶೀರ್ವಾದದಲ್ಲಿ ನಾವು ಸಾಕ್ತಾ ಇದೀವಿ, ಅವರ ಮಾರ್ಗದರ್ಶನದಲ್ಲಿ ನಾವು ಸಾಕ್ತಾ ಇದೀವಿ ಅಂದಾಗ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ತಪ್ಪು ನಿರ್ಣಯಗಳನ್ನ ನಾವು ತಗೊಳ್ಳೋದಿಲ್ಲ ಸ್ನೇಹಿತರೆ. ದೇವ್ರಿದಾನೆ ದೇವ್ರಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿರುತ್ತೆ. ಮನಸ್ಸು ದೇವ್ರಿದಾನೆ ಅನ್ನುವವರಿಗೂ ಕೂಡ ಕಷ್ಟ, ಸಮಸ್ಯೆ, ದುಃಖಗಳಿದಾವೆ. ದೇವ್ರಿಲ್ಲ ಅನ್ನೋ ಮನುಷ್ಯ ಸುಖವಾಗಿರ್ಬೇಕಲ್ಲ. ಹಾಗಾದ್ರೆ ದೇವ್ರಿಲ್ಲ ನಾನೇ ಎಲ್ಲ ಅನ್ನುವ ಮನುಷ್ಯ ಕೂಡ ಸುಖವಾಗಿರ್ಬೇಕಲ್ಲ, ಅವನ್ ಯಾಕೆ ಸುಖವಾಗಿಲ್ಲ ಹಾಗಾದ್ರೆ? ಯೋಚಿಸ್ರಿ. ಒಂದಲ್ಲ ಒಂದು ರೀತಿಲಿ ಅವನು ಮಾಡಿದ ಕರ್ಮಗಳು ಒಂಟಿತನದಿಂದ ಅವನನ್ನ ಈ ರೀತಿಯಾಗಿ ತರ್ಕಕ್ಕೆ ಇಳಿಸಿ ಕಾಡ್ತಾ ಇದೆ. ಅವನ ಜೀವನದಲ್ಲಿ ಅವನು ಸುಖ, ಶಾಂತಿ, ನೆಮ್ಮದಿ ಯಾವುದನ್ನು ಪಡ್ಕೊಳಕ್ಕಾಗದೆ ಅಂತರ್ಪಿಶಾಚಿ ತರ ಅವನು ಅಲ್ದಾಡ್ತಾ ಇರ್ತಾನೆ. ಅವನ ಮನಸ್ಸು ಮಾತ್ರ ಅಂತರ್ಪಿಶಾಚಿಯಾಗಿ ಅಲ್ದಾಡ್ತಾನೆ ಇರುತ್ತೆ. ಸ ಯಾವುದೇ ರೀತಿ ಸುಖ, ಶಾಂತಿ, ನೆಮ್ಮದಿ, ಸಂಬಂಧಗಳನ್ನ, ಸ್ನೇಹಗಳನ್ನ ಗಳನ್ನ ಹೊಂದದೆ ಒದ್ದಾಡ್ತಾ ಇರ್ತಾನೆ, ತೊಳಲಾಡ್ತಾ ಇರ್ತಾನೆ. ಒಂದು ದಿನ ಹಾಗೆ ನಾಶವೂ ಆಗ್ಬಿಡ್ತಾನೆ ಸ್ನೇಹಿತರೆ. ದೇವ್ರಿದಾನೆ ಅಂದರೂ ಸಾಯ್ತಾರೆ, ದೇವ್ರಿಲ್ಲ ಅಂದರೂ ಸಾಯ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ದೇವ್ರಿದಾನೆ ಅನ್ನುವ ಒಂದು ದೃಢವಾದ ನಂಬಿಕೆಯಲ್ಲಿ ನಾವು ನಮ್ಮ ಜೀವನವನ್ನು ಮುಕ್ತಾಯಗೊಳಿಸ್ಕೊಳ್ಳಿಕ್ಕೂ, ದೇವ್ರಿಲ್ಲ ಅನ್ನುವ ಅಸಂಬದ್ಧ ವಾದದೊಂದಿಗೆ, ತರ್ಕದೊಂದಿಗೆ ನಮ್ಮ ಜೀವನವನ್ನು ಮುಕ್ತಾಯಗೊಳಿಸ್ಕೊಳ್ಳಿಕ್ಕೂ ಬಹಳ ಅಂತರವಿದೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳಿದಾವೆ. ಅದ್ರ ಜೊತೆಗೆ ನಾವು ಪಯಣವನ್ನು ಮಾಡ್ತಾ ಇದ್ದೀವಿ, ಸುಖ, ಶಾಂತಿ, ಸಂತೋಷವನ್ನು ಅನುಭವಿಸ್ತಾ ಇದ್ದೀವಿ. ಎರಡನ್ನೂ ಸರಿಸಮಾನವಾಗಿ ಸ್ವೀಕರಿಸ್ತಾ ನಮ್ಮ ಜೀವನವನ್ನ ಸಾಗಿಸ್ತಾ ಇದ್ದೀವಿ. ಅದಕ್ಕೆ ತಕ್ಕ ಹಾಗೆ ನಾವು ದೇವರನ್ನ ನಂಬ್ತಾ ಇದ್ದೀವಿ, ಗುರುವನ್ನ ನಂಬ್ತಾ ಇದ್ದೀವಿ ಅಂದ್ರೆ ಅವರ ಆಶೀರ್ವಾದ, ಅವರ ಮಾರ್ಗದರ್ಶನ, ಹಂತ ಹಂತವಾಗಿ ಅವರ ರಕ್ಷಣೆ ನಮಗೆ ಸಿಗ್ತಾ ಹೋಗುತ್ತೆ. ಅವರ ಉಪದೇಶಗಳೊಂದಿಗೆ ನಮ್ಮ ಜೀವನವನ್ನ ನಾವು ಸಂಪೂರ್ಣವಾಗಿ ಬದಲಿಸಿಕೊಳ್ಳುವ ಸಂಪೂರ್ಣವಾದ ಸ್ವತಂತ್ರತೆಯನ್ನ ಆ ಭಗವಂತ ನಮಗೆ ಹಂತ ಹಂತವಾಗಿ ಕೊಡ್ತಾ ಹೋಗ್ತಾರೆ. ಅವರನ್ನ ನಂಬಿದ್ರೆ ಸ್ನೇಹಿತರೆ, ಭಗವಂತನನ್ನ ನಂಬಿದ್ರೆ ನಮ್ಮ ಹಣೆಯ ಬರಹ ಕೂಡ ಬದಲಾಗತ್ತೆ, ಬದಲಾಯಿಸ್ಕೊಳ್ಬೋದು ಅನ್ನೋದು ನಾವೆಷ್ಟೋ ಪುರಾಣ ಕಥೆಗಳಲ್ಲಿ ಕೇಳಿದೀವಿ. ಅದು ಸಾಧ್ಯ ಇಲ್ಲ ಅಂತಲ್ಲ, ಆದ್ರೆ ಮನುಷ್ಯನ ಮನಸ್ಸು ಅಷ್ಟೊಂದು ದೃಢವಾದ ವಿಶ್ವಾಸದೊಂದಿಗೆ ಕೂಡಿಲ್ಲ. ಒತ್ತಡ, ಸಮಸ್ಯೆ, ನಾನು ನನ್ನದು ಅನ್ನುವ ಮೋಹಕ್ಕಿಳಿದಾಗ ಅಂಥ ದೃಢವಾದ ವಿಶ್ವಾಸದೊಂದಿಗೆ, ಬಲವಾದ ಪ್ರಾರ್ಥನೆಯೊಂದಿಗೆ, ತಪಸ್ಸಿನೊಂದಿಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ನಮ್ಮ ವಿಧಿ ಬರಹವನ್ನು ನಾವು ಬದಲಾಯಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಭಗವಂತ ಅದಕ್ಕೆ ಇನ್ನೊಂದು ದಾರಿನೂ ಕೊಟ್ಟಿದ್ದಾರೆ, ಅದುವೇ ಗುರುವು ಸ್ನೇಹಿತರೆ. ಗುರುವಿನ ರೂಪದಲ್ಲಿ ಅವರೇ ನಮ್ಮ ಬಳಿ ಬಂದಿದ್ದಾರೆ.
ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಕರ್ಮವನ್ನ ಕಳ್ಕೊಳ್ಳಿಕ್ಕೆ ಸಕಲ ದಾರಿಗಳನ್ನು ನಮಗೆ ತೋರಿಸ್ತಾ ಇದ್ದಾರೆ. ಶ್ರೇಷ್ಠವಾದ ಕರ್ಮಗಳೊಂದಿಗೆ ಹೇಗೆ ಸಾಗಬೇಕು ಅನ್ನುವ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ಅವರು ಬಂದಿದ್ದಾರೆ, ನಮ್ಮ ಮನದಲ್ಲಿ ನೆಲೆಯಾಗಿ ನಮ್ಮ ಆತ್ಮೋದ್ಧಾರವನ್ನ ಮಾಡ್ತಾ ಇದ್ದಾರೆ. ಒಳ್ಳೆಯ ಶ್ರೇಷ್ಠವಾದ ಕರ್ಮಗಳನ್ನ ಮಾಡಿಸ್ತಾ ಇದ್ದಾರೆ, ಶ್ರೇಷ್ಠವಾದ ದಾರಿಯಲ್ಲಿ ಸಾಗಿಸ್ತಾ ಇದ್ದಾರೆ. ಉತ್ತಮವಾದ ಯೋಜನೆಗಳನ್ನ ಯೋಚನೆಗಳನ್ನ ಮಾಡ್ಲಿಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಒಂದಲ್ಲ ಹತ್ತು ರೀತಿಯಲ್ಲಿ ಆ ಗುರುವು ನಮ್ಮ ಜೀವನವನ್ನ ಪ್ರವೇಶ ಹಂತ ಹಂತವಾಗಿ ಮಾಡ್ತಾನೆ ಇರ್ತಾರೆ. ನಮ್ಮ ಹುಟ್ಟಿನಿಂದ ನಮ್ಮ ಸಾಯುವವರೆಗೂ ಅವರು ಗುರುವಿನ ಅರಿವಾಗಿ ನಮ್ಮ ಜೊತೆ ಇದ್ದೇ ಇರ್ತಾರೆ ಸ್ನೇಹಿತರೆ, ಪ್ರೇರಣೆಯಾಗಿರ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನ ತಿದ್ದುವ ಕಾರ್ಯ ಪ್ರತಿ ಹಂತದಲ್ಲೂ ನಡೀತಾನೆ ಇರುತ್ತೆ. ಅದನ್ನ ತಿಳ್ಕೊಂಡು ನಾವು ನಮ್ಮ ತಪ್ಪುಗಳನ್ನ ತಿದ್ಕೊಂಡು ಒಳ್ಳೆಯ ಶ್ರೇಷ್ಠವಾದ ಒಳ್ಳೆಯ ಕರ್ಮಗಳ ಉದ್ದೇಶಗಳನ್ನ ಹೊಂದಿದಾಗ ನಮ್ಮ ಹಣೆಯ ಬರಹವನ್ನ ನಾವು ಬದಲಾಯಿಸ್ಕೊಳ್ಬಹುದು ಸ್ನೇಹಿತರೆ. ಅಷ್ಟೊಂದು ವಿಶ್ವಾಸ, ಅಷ್ಟೊಂದು ಬಲವಾದ ನಂಬಿಕೆ ನಮ್ಮಲ್ಲಿ ದೃಢವಾಗಿರ್ಬೇಕಷ್ಟೇ. ಭಗವಂತ ನಿಜವಾಗ್ಲೂ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಆಗಿದ್ದಾರೆ ಸ್ನೇಹಿತರೆ. ನಾವ್ ಏನ್ ಕೇಳಿದ್ರು ಕೊಡ್ಲಿಕ್ಕೆ ಅವರು ಸದಾ ಸಿದ್ಧರಿರ್ತಾರೆ. ಅದನ್ನ ಪಡೆದುಕೊಳ್ಳುವ ಅರ್ಹತೆ ನಾವು ಪಡ್ಕೊಳ್ಬೇಕಲ್ವಾ? ಆ ಪ್ರಾಮಾಣಿಕ ಪ್ರಯತ್ನ ನಿಷ್ಠೆಯಿಂದ ಕೂಡಿ ನಮ್ಮಿಂದ ಆದಾಗ ಖಂಡಿತ ನಮ್ಮ ಜೀವನವನ್ನ, ನಮ್ಮ ಜೀವನದಲ್ಲಿರುವ ಕೆಟ್ಟ ಕರ್ಮಗಳ, ನಾವು ಹಾಗೆ ಹಿಂದಿನ ಜನ್ಮದಲ್ಲಿ ನಾವೇನೋ ಪಾಪ ಕರ್ಮಗಳನ್ನ ಮಾಡಿದೀವಿ, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನ ಎದುರಿಸ್ತಾ ಇದೀವಿ ಅಂದ್ರೆ ಅದನ್ನ ಕಳ್ಕೊಳ್ಳಿಕ್ಕೂ ಕೂಡ ನಮ್ಗೆ ಇಲ್ಲಿ ಅವಕಾಶ ಇದೆ. ಗುರುವು ಅರಿವಿನ ರೂಪದಲ್ಲಿ ಬಂದು ನಮ್ಮ ಮುಂದೆ ನಿಂತು ಹೇಳ್ತಾ ಇದ್ದಾರೆ, ಒಳ್ಳೆಯದನ್ನ ಮಾಡು, ಒಳ್ಳೆಯದನ್ನ ಬಯಸು, ಒಳ್ಳೆಯ ದಾರಿಯಲ್ಲಿ ಸಾಗು, ನಿಷ್ಕಲ್ಮಶವಾದ ಭಕ್ತಿಯಿಂದ ನನಗೆ ಶರಣಾಗು, ನಿನ್ನ ಕೈಲಾದಷ್ಟು ಸೇವೆ, ದಾನ, ಧರ್ಮವನ್ನ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಲ್ವಾ ಸ್ನೇಹಿತರೆ? ನಾವಿಲ್ಲಿ ಎಷ್ಟೇ ಕೂಡಿಟ್ರು, ಎಷ್ಟೇ ಕೋಟಿಗಟ್ಟಲೆ ಆಸ್ತಿಯನ್ನ ಮಾಡಿದ್ರು ಹೋಗ್ಬೇಕಾದ್ರೆ ನಾವು ಒಯ್ಯೋದು ನಮ್ಮ ಉತ್ತಮವಾದ ಕರ್ಮದ ಉದ್ದೇಶಗಳ ಫಲವನ್ನ ಮಾತ್ರ ಒಯ್ಲಿಕ್ಕೆ ಸಾಧ್ಯ. ಅದಕ್ಕೆ ಮಾತ್ರ ನಮಗೆ ದೇವರು ಪರ್ಮಿಷನ್ ಕೊಟ್ಟಿದ್ದಾರೆ. ನೀನ್ ಮಾಡಿರೋ ಆಸ್ತಿ ಸಂಪತ್ತು ಎಲ್ಲ ತಗೊಂಡ್ ಬಾ ಅಂತ ಹೇಳಿ ಭಗವಂತ ಅವಕಾಶವನ್ನ ಕೊಟ್ಟೇ ಇಲ್ಲ. ಕೊಟ್ಟಿದ್ರೆ ಕೊಟ್ಟಿದ್ರೆ ಇನ್ನು ಏನಾಗ್ತಿತ್ತೋ ಏನೋ ಗೊತ್ತಿಲ್ಲ ಸ್ನೇಹಿತರೆ. ನಿನ್ನ ಪಾಪ ಪುಣ್ಯ ಎರಡನ್ನ ಮಾತ್ರ ನೀನ್ ನಿನ್ ಜೊತೆಗೆ ತಗೊಂಡ್ ಬರ್ಲಿಕ್ಕೆ ಸಾಧ್ಯ ಅನ್ನುವ, ಸತ್ತಾಗ ಹೊತ್ಕೊಂಡ್ ಬರ್ಲಿಕ್ಕೆ ಅವಕಾಶ ಮಾತ್ರ ಇದೆ ಅಂತ ಹೇಳಿ ಈ ರೀತಿ ಸೃಷ್ಟಿ ಇದ್ದೇ ನಾವ್ ಹೀಗೆ ಆಡ್ತೀವಿ. ನಂದು, ನಾನು, ನನ್ನದು ಅಂತ ಹೇಳಿ ಪದೇ ಪದೇ ಹಂಬಲಿಸ್ತೀವಿ. ಒಂದು ಸಾರಿನಾದ್ರೂ ನಾವು ನಮ್ಮ ಬಗ್ಗೆನೂ ಆಲೋಚನೆ ಮಾಡ್ಬೇಕು ಸ್ನೇಹಿತರೆ. ಹೇಗೆ ಅಂದ್ರೆ, ನಾವು ನಮ್ಮ ಜೀವನದಲ್ಲಿ ಒಂದಿಷ್ಟು ಸಾಧನೆ ಮಾಡಬೇಕು, ಇಲ್ಲ ಅಂತಲ್ಲ. ಒಂದಿಷ್ಟು ಹಣವನ್ನ ಗಳಿಸ್ಬೇಕು, ಇಲ್ಲ ಅಂತಲ್ಲ. ಬೇಕು, ಆಸ್ತಿಯನ್ನ ಕೂಡಿಡ್ಬೇಕು. ಅದ್ರ ಜೊತೆಗೆ ನಾವು ಸ್ವಲ್ಪ ಪುಣ್ಯವನ್ನು ಗಳಿಸ್ಕೊಳ್ಬೇಕು. ಪುಣ್ಯ ನಮ್ಮ ಜೊತೆಗೆ ಬರುತ್ತೆ. ನಾವು ಗಳಿಸಿದ್ದೆಲ್ಲ ಇಲ್ಲಿ ನಮ್ಮ ಕುಲಕ್ಕೆ ನಾವು ಬಿಟ್ಟು ಹೋಗ್ತೀವಿ ಅಲ್ವಾ ಸ್ನೇಹಿತರೆ? ಯೋಚನೆ ಮಾಡ್ರಿ, ಯಾವುದು ಸರಿ ಯಾವುದು ತಪ್ಪು ತಿಳ್ಕೊಳ್ಳುವ ಕ್ಷಮತೆಯನ್ನ ಆ ಗುರು ಈಗಾಗಲೇ ನಿಮ್ಮ ಜೀವನದಲ್ಲಿ ಬಂದು ಕೊಟ್ಟಿದ್ದಾರೆ. ಹಂತ ಹಂತವಾಗಿ ನಿಮ್ಮನ್ನ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಡೋದ್ರ ಜೊತೆಗೆ ನಿಮ್ಮ ಭವಿಷ್ಯವನ್ನು ಕೂಡ ಉಜ್ವಲವಾಗಿ ರೂಪಿಸ್ತಾ ಇದ್ದಾರೆ ಅಲ್ವಾ? ಹಾಗಾಗಿಯೇ ತಾನೇ ಈ ಸಂದೇಶಗಳ ಮೂಲಕ ನೀವು ಪ್ರೇರಣೆಗೊಂಡು ನಿಮ್ಮ ವ್ಯಕ್ತಿತ್ವವನ್ನ, ನಿಮ್ಮ ಜೀವನದ ಶೈಲಿಯನ್ನ ಬದಲಾಯಿಸಿಕೊಂಡು ಒಳ್ಳೆ ದಾರಿಯಲ್ಲಿ ಸಾಕ್ತಾ ಇದ್ದೀರಿ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಇದ್ದೀರಿ ಅಲ್ವಾ ಸ್ನೇಹಿತರೆ? ನಾವೆಲ್ಲರೂ ಈ ರೀತಿಯ ಪಯಣವನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಖಂಡಿತ ನಮ್ಮ ಆತ್ಮೋದ್ಧಾರಕ್ಕಾಗಿ ಆ ಗುರುವು ನಮ್ಮ ಮೇಲೆ ಕರುಣೆ, ದಯೆ, ಪ್ರೇಮವನ್ನ ತೋರಿಸಿ ನಮ್ಮ ಜೀವನವನ್ನ, ನಮ್ಮ ಮನವನ್ನ, ನಮ್ಮ ಮನೆಯನ್ನ ಪ್ರವೇಶ ಮಾಡಿದ್ದಾರೆ ಸ್ನೇಹಿತರೆ.
ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಈ ವಿಚಾರ, ಈ ತರ್ಕ ನಿಮಗೆ ಅರ್ಥ ಆಯಿತು ಅಂತಲೂ ಅನ್ಕೊಳ್ತೀನಿ ಸ್ನೇಹಿತರೆ. ಇಷ್ಟು ಚರ್ಚೆ ನಮ್ಮ ಮನೆಯಲ್ಲಿ ನಿನ್ನೆ ಆಯಿತು ಸ್ನೇಹಿತರೆ. ಅವರು ಕಡೆಗೆ ಅದನ್ನೇ ಒಪ್ಕೊಂಡು ಹೋದ್ರು. ಹೌದು, ನನ್ನ ಜೀವನದಲ್ಲೂ ನಾನು ಬಾಬಾರವರನ್ನು ನಂಬಿದ ಮೇಲೆ ನನ್ನ ಜೀವನದ ಶೈಲಿಯೇ ಬದಲಾಗಿದೆ, ನನ್ನ ವ್ಯಕ್ತಿತ್ವ ಕೂಡ ಬದಲಾಗಿದೆ, ನಾನು ಬಹಳ ಬದಲಾಗಿದ್ದೀನಿ, ಬಹಳ ಚೇತರಿಸ್ಕೊಂಡಿದ್ದೀನಿ. ಹಾಗೆ ಈಗ ಎಲ್ಲೇ ನಾನು ಹೊರಗಡೆ ಹೊರಟರು ಆತ್ಮವಿಶ್ವಾಸದಿಂದ ಹೊರಗೆ ತಲೆ ಎತ್ತಿ ಓಡಾಡ್ತಾ ಇದ್ದೀನಿ. ನನ್ನ ಬಗ್ಗೆ ನನಗೆ ಹೆಮ್ಮೆ ಇದೆ, ಖುಷಿ ಇದೆ, ನಾನು ಒಳ್ಳೆಯ ವ್ಯಕ್ತಿತ್ವದವನು ಅನ್ನುವ ಗರ್ವ ಕೂಡ ನನ್ನಲ್ಲಿದೆ. ಆದರೆ ಅದು ಅಹಂಕಾರದ ಗರ್ವ ಅಲ್ಲ, ನನ್ನಲ್ಲುಂಟಾದ ಒಳ್ಳೆಯ ಶ್ರೇಷ್ಠವಾದ ಕರ್ಮಗಳ ಉದ್ದೇಶದ ಫಲಗಳಿಂದ ಮೂಡಿದ ಗರ್ವದ ಹೆಮ್ಮೆಯಾಗಿದೆ ಅಂತೇಳಿ ಹೇಳ್ಕೊಂಡ್ರು ಸ್ನೇಹಿತರೆ. ಜೀವನದಲ್ಲಿ ನಾವು ಏನಾದರೂ ಸಾಧನೆ ಮಾಡ್ತಾ ಇದ್ದೀವಿ ಅಂದರೆ ಮೊದಲು ನಮ್ಮನ್ನು ಗೆಲ್ಲುವ ಸಾಧನೆಯನ್ನು ನಾವು ಮಾಡ್ಕೊಳ್ಬೇಕು. ಆಗ ಇಡೀ ಜಗತ್ತನ್ನೇ ನಾವು ಆರಾಮಾಗಿ ಗೆಲ್ಬೋದು ಸ್ನೇಹಿತರೆ. ಹಣ ಮುಖ್ಯ ಇಲ್ಲ ಅಂತಲ್ಲ, ಬದುಕಲಿಕ್ಕೆ ಹಣ ಅನಿವಾರ್ಯ, ಮುಖ್ಯ ಕೂಡ. ಹಣ ದೇವರಲ್ಲ, ಆದರೆ ದೇವರಿಗಿಂತ ಕಡಿಮೆನೂ ಅಲ್ಲ ಅಂತೇಳಿ ನನಗೆ ಗೊತ್ತಿದೆ. ಆದರೆ ಹಣ ಸಂಪಾದನೆ ಮಾಡುವ ದಾರಿ ಇದೆಯಲ್ಲ, ಅದರ ಬಗ್ಗೆ ನಾವು ಗಮನ ಕೊಡಲೇಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ಸರಿಯಾದ ದಾರಿಯಲ್ಲಿ ಸಾಗಿ ಇತಿಮಿತಿಯಿಂದ ನಾವು ಗಳಿಸಿದ ಹಣ ಇರುತ್ತಲ್ಲ, ತುಂಬ ಯಾರಿಗೂ ನಷ್ಟವನ್ನು ಮಾಡದೆ, ಮೋಸವನ್ನು ಮಾಡದೆ, ಯಾರಿಗೂ ಕೆಟ್ಟದನ್ನು ಬಯಸದೆ ಹಣ ಸಂಪಾದನೆ ಮಾಡಿದ್ದು ಕೊನೆಯವರೆಗೂ ಶಾಶ್ವತವಾಗಿ ನಮ್ಮ ಜೊತೆಗುಳಿಯುತ್ತೆ. ನಮ್ಮ ಕುಲ ಕುಲಕ್ಕೂ ಅದು ಸಾಕ್ತಾ, ನಮ್ಮ ಕುಲ ಕುಲಗಳಿಗೂ ಅದು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದೇ ನಾವು ಮೋಸ ವಂಚನೆಯಿಂದ ಇನ್ನೊಬ್ಬರ ಕಣ್ಣೀರಿಗೆ ಕಾರಣರಾಗಿ ಹಣವನ್ನು ಸಂಪಾದನೆ ಮಾಡಿದ್ವಿ ಅಂದರೆ ಅದು ಖಂಡಿತ ನಮ್ಮ ಕೊನೆಯ ಕ್ಷಣಗಳಲ್ಲಿ ನಮ್ಮನ್ನು ನರಳಾಡಿಸೇ ಪ್ರಾಣ ಬಿಡುವ ಹಾಗೆ ಮಾಡುತ್ತೆ ಸ್ನೇಹಿತರೆ. ಯೋಚಿಸ್ರಿ, ನಿಮಗೆ ತಿಳಿಯುತ್ತೆ ಕರ್ಮ ಅಂದರೆ ಇದೇ ಸ್ನೇಹಿತರೆ. ಹಾಗಾಗಿ ದೇವರಿದ್ದಾನೆ, ಭಗವಂತ ಇದ್ದಾರೆ, ಬಾಬಾ ಇದ್ದಾರೆ, ಖಂಡಿತವಾಗಿಯೂ ಅವರ ಮಾರ್ಗದರ್ಶನ ನಮಗೆ ಸಿಗ್ತಾ ಇದೆ ಅಂದರೆ ಇದು ಯಾವುದೋ ಜನ್ಮದ ಸುಕೃತ ಪುಣ್ಯದ ಫಲ ಆಗಿದೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಬಾಬಾ ನಮ್ಮ ಜೀವನದಲ್ಲಿ ಬಂದು ಹಂತ ಹಂತವಾಗಿ ನಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ರಕ್ಷಣೆ ಕೊಡ್ತಾ ಇದ್ದಾರೆ, ನಮ್ಮ ಜೊತೆಗೆ ಸಾಕ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಮ್ಮ ಜೀವನದಲ್ಲಿ ಇಶ್ ಇಷ್ಟೊಂದು ಪರಿವರ್ತನೆ ಆಗಲಿಕ್ಕೆ ನಾವು ಸಾಧ್ಯವಾಗಿದೆ. ಪರಿವರ್ತನೆ ಆಗಿದ್ದೀವಿ ಅಂದಮೇಲೆ ನಾವು ಬಯಸಿದ ಜೀವನವನ್ನು ಪಡ್ಕೊಳ್ಳಿಕ್ಕೆ ಇನ್ನೇನು ಬಹಳ ದೂರ ಇಲ್ಲ ಸ್ನೇಹಿತರೆ, ನಾವು ಬಹಳ ಹತ್ತಿರದಲ್ಲೇ ಇದ್ದೀವಿ. ಆ ದೃಢವಾದ ನಂಬಿಕೆಯೊಂದಿಗೆ ಸಾಗೋಣ, ನಮ್ಮ ಜೀವನವನ್ನು ಸುಖಕರವಾಗಿ ನೆಮ್ಮದಿಯ ಕ್ಷಣಗಳೊಂದಿಗೆ ಸಾಗಿಸೋಣ ಸ್ನೇಹಿತರೆ, ನಮ್ಮ ಕುಟುಂಬಗಳೊಂದಿಗೆ. ಈ ಪ್ರಪಂಚಕ್ಕೆ ನಾವು ಏನು ಮಾಡದಿದ್ರೂ ಪರವಾಗಿಲ್ಲ, ಈ ಜಗತ್ತನ್ನ ನಾವು ಉದ್ಧಾರ ಮಾಡಬೇಕು ಅಂತ ಏನಿಲ್ಲ, ನಮ್ಮನ್ನ ನಾವು ಮೊದಲು ಉದ್ಧಾರ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.